ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು palakpaneer rice ಹೇಗೆ ಮಾಡೋದಂತ ನೋಡೋಣ ಬರ್ರಿ. ನೋಡಿರಿ, ಎಷ್ಟು ಚಂದ ಕಾಣತದಲ್ಲ. ಬ್ಯಾಚ್ಲರ್ಸ್ ಕೂಡ ಮಾಡ್ಕೋಬೋದು ಇದನ್ನು. ಮೊದಲು ಪಾಲಕ್ ತಗೋರಿ, ಚಂದಂಗೆ ತೊಳ್ಕೊರಿ. ತೊಳ್ಕೊಂಡಾದ್ಮೇಲೆ ಒಂದು ಮಿಕ್ಸಿ ಜಾರ್ ಒಳಗೆ ಪಾಲಕ್ ಹಾಕೋರಿ. ಸ್ವಲ್ಪ ಕಟ್ ಮಾಡ್ಕೋರಿ. ಕಟ್ ಮಾಡಿ ಪಾಲಕ್ ಹಾಕ್ಕೊಂಡು ಅದಕ್ಕೊಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕೋರಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿಂದ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ನಿಮ್ಗೆ ಖಾರ ಜಾಸ್ತಿ ತಿಂತಿದ್ರೆ ಖಾರ ಜಾಸ್ತಿ ಹಾಕೋರಿ. ಆಮೇಲೆ ಅದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೊಂಡು ರುಬ್ಕೊಂಬಿಡ್ರಿ. ರುಬ್ಕೊಂಡ್ಮೇಲೆ ಒಂದು ಕುಕ್ಕರ್ಗೆ 2 ಚಮಚ ಎಣ್ಣೆ, ತುಪ್ಪ ಹಾಕಿರಿ. ತುಪ್ಪ ಹಾಕಿಂದ ಸಾಸ್ವೆ ಹಾಕಿರಿ. ಸಾಸ್ವೆ ಚಟ್ಪಟ್ ಅಂದಿಂದ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿರಿ. ಜೀರಿಗೆ ಹಾಕಿಂದ ಗರಂ ಮಸಾಲ ಹಾಕೋರಿ. ಗರಂ ಮಸಾಲೆ ಒಳಗೆ ನಾನು 2 ಲವಂಗ, 2 ಚಕ್ಕೆ, 2 ಕರಿಕಾಳು, ಪತ್ರೆ ಹಾಕ್ಕೊಂಡೀನಿ. ಈಗ ಒಂದು ಈರುಳ್ಳಿ ಹಾಕ್ಕೊಳತ್ತೀನಿ ರೀ. ಆ ಈರುಳ್ಳಿ ಹಾಕ್ಕೊಂಡು ಅದನ್ನು ಕೆಂಪಗಾಗೋ ತನಕ ಹುರಿರಿ. ಸ್ವಲ್ಪ ಕೆಂಪಗಾದ್ಮೇಲೆ ಏನು ಮಾಡಿರಿ ಅಂದ್ರೆ ಅದಕ್ಕೆ ನೋಡಿರಿ, ಸ್ವಲ್ಪ ತಿರುವಾಡಿ ಕೆಂಪಗೆ ಹುರ್ಕೋರಿ. ಅದಕ್ಕೊಂದು ಚಮಚ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋರಿ. ಅದನ್ನು ಹಾಕ್ಕೊಂಡು ತಿರ್ಕೊಂಡಾದ್ಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕೋರಿ. ಅದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ಹಾಕ್ಕೊಂಡಿಂದ ಏನು ಮಾಡಿರಿ ಅಂದ್ರೆ ಪನ್ನೀರ್ ಕ್ಯೂಬ್ಸ ಹಾಕೋರಿ. ಅದಕ್ಕೆ ಸಣ್ಣ ಬೇಕಂದ್ರೆ ಸಣ್ಣ ಪೀಸ್ ಮಾಡ್ಕೋರಿ, ದೊಡ್ಡ ಬೇಕಂದ್ರೆ ದೊಡ್ಡ ಹಾಕೋರಿ. ಅದಕ್ಕೆ 2 ಕಪ್ಪಿಗೆ ರೈಸಿಗೆ 4 ಕಪ್ ನೀರು ಹಾಕಾತೀನಿ. ತೊಳೆದು ರೈಸ್ ಹಾಕ್ಕೊಂಡು ಅದನ್ನು 3 ಸೀಟಿ ಹೊಡ್ಯಾಕಿಟ್ಟೀನಿ. 3 ಸೀಟಿ ಹೊಡೆಯೋ ಮಟ್ಟ ನಾವು ಅದಕ್ಕೆ ಸೈಡಿಗೆ ನೆನೆಸ್ಕೊಳಕ್ಕೆ ರೈತ ಮಾಡ್ಕೊಳ್ಳೋಣ ಬರ್ರಿ. ಅದಕ್ಕೊಂದು ಕುಕುಂಬರ್ ತೊಗೊಂಡೀನಿ. ಸ್ವಲ್ಪ ಮೊಸರು ಹಾಕೋರಿ. ಮೊಸರು ಹಾಕ್ಕೊಂಡು ಅದಕ್ಕೊಂದು ಈರುಳ್ಳಿ, ಕಟ್ ಮಾಡಿದ್ದ ಸೌತೆಕಾಯಿ ಹಾಕೋರಿ. ಸೌತೆಕಾಯಿ ಹಾಕ್ಕೊಂಡಿದ್ದು ಅದಕ್ಕೊಂದು ಚೂರು ಹಿಂಗೆ ಹಾಕೋರಿ. ಹಿಂಗೆ ಸ್ವಲ್ಪ ಉಪ್ಪು, ಆಮೇಲೆ ಬೇಕಂದ್ರೆ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಪುಡಿ ಹಾಕೋರಿ. ಆಮೇಲೆ ಕೊತ್ತಂಬರಿ ಹಾಕಿ ತಿರುವಿದ್ರೆ ರಾಯ್ತ ರೆಡಿ ಆಗ್ತದೆ. ಈಗ ನೋಡಿರಿ, ನಮ್ದು palakpaneer rice ಹೇಗೆ ಬಂದದ ಅಂತಂದು ನೋಡೋಕೆ ಎಷ್ಟು ಚಂದ ಕಾಣತೈತಿ. ಜಲ್ದಿನ ಆಗ್ತದೆ ಮಾಡೋಕೆ. ಅವಸರ ಇದ್ರೆ, ಆಮೇಲೆ ಅಡುಗೆ ಬರ್ಲಾರ್ದವ್ರು ದಿಢೀರಂತ ಇದನ್ನು palakpaneer rice ಮಾಡ್ಕೊಂಡು ತಿನ್ಬೋದು ನಾವು ಮನ್ಯಾಗ. ನೋಡ್ಬೇಕು ಎಷ್ಟು ಚೆನ್ನಾಗಿ ಬಂದದ. ಆರಾಮಾಗಿ, ಹೆಲ್ದಿಯಾಗಿ, ಟೇಸ್ಟಿಯಾಗಿ ಈ ರೀತಿ ರೈಸ್ ಮಾಡ್ಕೊಂಡು ತಿನ್ನೋದ್ರಿಂದ ಹೋಟೆಲ್ಗೆ ಹೋಗಿ ತಿನ್ನೋ ಅವಶ್ಯಕತೆಯೇ ಇಲ್ಲ, ನೀವು ಮನ್ಯಾಗ ಮಾಡ್ಕೊಂಡು ತಿನ್ಬೋದು. ನೋಡಿರಿ, ರಾಯ್ತ ಹಾಕಾತೀನಿ ನಾನು. ಅದಕ್ಕೊಂಚೂರು ಬೂಂದಿ ಕಾಳು ಹಾಕೀನಿ. ನಿಮ್ಗೆ ಬೇಕಂದ್ರೆ ಹಾಕೋರಿ, ಬೇಡಂದ್ರೆ ಬಿಡಿರಿ. ಸ್ವಲ್ಪ ಟೊಮೊಟೊ ಚಟ್ನಿ ಹಚ್ಕೊಂಡೀನಿ. ನೋಡಿದ್ರೆ ಬಾಯಾಗ ನೀರೇ ಬರಕಂತಾವ. ಬರ್ರಿ, ನಾನು ತಿಂತೀನಿ, ನೀವು ತಿನ್ನುವಂತ. ಇಷ್ಟೊತ್ತನ ಟೈಮ್ ಕೊಟ್ಟು ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you.